ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಆಹ್ವಾನಿತ ಟೂರ್ನಮೆಂಟ್.
ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನ ಶೀಘ್ರ ಪೂರ್ಣಗೊಳಿಸಿ ರೈತರಿಗೆ ನೀರು ಕೊಡಬೇಕು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಬಾಕಿ ಇರುವ ಹಣವನ್ನು ಬಿಡುಗಡೆಗೊಳಿಸಿ ಶೀಘ್ರವೇ ಬಯಲು ಸೀಮೆಯ ಎಲ್ಲಾ ತಾಲೂಕುಗಳ ಕೆರೆಗಳಿಗೆ ನೀರುಣಿಸಬೇಕು ಎಂದು ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಒತ್ತಾಯಿಸಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 50 ವರ್ಷಗಳಿಂದ ನಿರಂತರವಾಗಿ ರೈತರ ಹೋರಾಟ ಮಾಡಿದ್ರೂ ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನ ಬಳಸಿಕೊಂಡು ಅಧಿಕಾರ ಹಿಡಿದ ಮೇಲೆ ರೈತರನ್ನ ಮರೆಯುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ, ಇತರ ರೈತ ಮುಖಂಡರು, ಕೆಆರ್ಎಸ್ ಪಕ್ಷದ ಸಂಚಾಲಕ ಮಹೇಶ್ ಇತರರು ಹಾಜರಿದ್ದರು.
ಇರೋದ್ರಿಂದ ರೈತರಿಗೆ ಏನು ನಾವು ವಿಮೆ ಕಂಪ್ನಿಗಳಿಗೆ ಹಣ ಕಟ್ಟಿಸ್ತಾ ಇದ್ದಾರೆ, ವಿಮೆ ಕಂಪ್ನಿಗೆ ದುಡ್ಡನ್ನು ಸಂದಾಯ ಮಾಡ್ತಾ ಇದ್ದೇವೆ. ಬೆಳೆ ನಷ್ಟ ಪರಿಹಾರ ಬಂದಾಗ ಸರ್ಕಾರಗಳು ಜಾಗೃತಿಯಾಗಿ ರೈತರಿಗೆ ಬರ್ತಕ್ಕಂಥ ಬೆಳೆ ನಷ್ಟ ಪರಿಹಾರಗಳನ್ನ ಕೊಡ್ತಾ ಇಲ್ಲ. ಯಾಕಪ್ಪ ಅಂದರೆ ಸರ್ಕಾರಗಳು ಆವರ್ತ ನಿಧಿ ಒಳಗಡೆ ಯಾಕೆ 50,000 ಬಂಡವಾಳವನ್ನು ಹೂಡಬಾರ್ದು? 50,000 ಕೋಟಿ ಬಂಡವಾಳ ಅಲ್ಲಿ ಇದ್ದರೆ ಆ ಆವರ್ತ ನಿಧಿ ಒಳಗಡೆ ಇಂಥ ಕಷ್ಟ ಸಮಯದಲ್ಲಿ ರೈತರನ್ನ ಮತ್ತು ಕೃಷಿ ಮಾಡ್ತಕ್ಕಂಥ ಅಭಿವೃದ್ಧಿಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಯಾವ ಸರ್ಕಾರಗಳು ಆದ್ಯತೆಯನ್ನು ಕೊಡ್ತಾ ಇಲ್ಲ. ಯಾಕಪ್ಪ ಅಂದರೆ ಇವತ್ತು ಅವರು ಮಾಡ್ತಾ ಇರತಕ್ಕಂಥದ್ದು ವ್ಯವಸ್ಥೆ ಒಳಗಡೆ ನೋಡಿದರೆ ಇವತ್ತು ನಮಗೆ ಭದ್ರಾ ನೀರು ಬೇಕೇ ಬೇಕು. ಭದ್ರಾ ಮೇಲ್ದಂಡೆಯನ್ನು ನಾವು ಇವತ್ತು ಬಹಳ ವರ್ಷಗಳಿಂದ, ಸುಮಾರು ನಿಜಲಿಂಗಪ್ಪನ ಕಾಲದಿಂದ 50 ವರ್ಷಗಳಿಂದ ಭದ್ರಾ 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 ಅಂತ ನಾವು ಮಾಡ್ತಾನೆ ಇದ್ದೀವಿ. ಸರ್ಕಾರಗಳು ಕೊಡ್ತೀವಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾನೆ ಇದ್ದಾರೆ, ಮೋಸ ಮಾಡ್ತಾನೆ ಬಂದು ಮತ ತಗೊಂಡು ಗೆದ್ದು ಅಧಿಕಾರ ಚುಕ್ಕಾಣಿಗಳನ್ನು ಹಿಡ್ಕೊಂಡು ಮಜಾ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆ ಕಾರಣದಿಂದ ಇನ್ನು ಮುಂದೆ ಈ ವರ್ಷ ಏನಾದರೂ ನಮ್ಮ ಭದ್ರಾ ನೀರು ಬರಲಿಲ್ಲ ಅಂದರೆ, ನಮ್ಮ ಎಲ್ಲ ಕೆರೆಗಳಿಗೆ ನಾವು ನೀರು ತುಂಬಿಸ್ಲಿಲ್ಲ ಅಂದರೆ ಈ ಸರ್ಕಾರಗಳನ್ನ ವಜಾ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಆ ಕಾರಣದಿಂದ ಸರ್ಕಾರ ಎಚ್ಚೆತ್ಕೋಬೇಕು. ಈ ಅವಧಿ ಒಳಗಡೆ 27ರ ಒಳಗಡೆ ಎಲ್ಲ ಕೆರೆಗಳಿಗೆ ನೀರು ಬರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇದು ಆಗಲಿಲ್ಲ ಅಂದರೆ ನಾವು ಈ ನಮ್ಮ ಜಿಲ್ಲೆ ಒಳಗಡೆ ಉಗ್ರವಾದ ಹೋರಾಟವನ್ನು ಕೂಡ ಮಾಡ್ತೇವೆ. ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕಲಿಕ್ಕೆ ನಾವು ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ. ಆ ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಇವತ್ತು ಮಾಧ್ಯಮದವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಇವತ್ತು ಸರ್ಕಾರ ಮಾಧ್ಯಮದವರೇ ಮಾತ್ರ ಇಲ್ಲ ಅಂದಿದ್ರೆ ರೈತರನ್ನು ಹೆಸರೇ ಇಲ್ದಂಗೆ ಮಾಡ್ತಿದ್ರಿ ಅವಿವೇಕಿ ಸರ್ಕಾರಗಳು.
ಈ ಏನು ಮಾಧ್ಯಮದವರು ಕಷ್ಟಪಟ್ಟು ಅವರ ಕಷ್ಟನೋ ಸುಖನೋ ಉಪವಾಸನೋ ವನವಾಸನೋ ಮಾಡಿ ಏನು ಇವತ್ತು ಸರ್ಕಾರದ ಕಣ್ಣನ್ನು ತೆರೆಸ್ತಾ ಇದ್ದಾರೆ. ಮತ್ತೆ ಏನು ವಿದ್ಯೆ ಇಲ್ಲದಂಥ ದಡ್ರಿಗೂ ಕೂಡ ಒಂದು ಪತ್ರಿಕೆ ಮುಖಾಂತರ, ಮಾಧ್ಯಮಗಳ ಮುಖಾಂತರ, ಟಿವಿ ಮುಖಾಂತರ ಅವರಿಗೆಲ್ಲ ಒಂದು ಮನವರಿಕೆ ಆಗ್ತಕ್ಕಂಥ, ಯಾರು ಅನ್ಯಾಯ ಮಾಡ್ತಾರೆ, ಯಾರು ಮೋಸ ಮಾಡ್ತಾರೆ, ಇಂಥವ್ರು ಏನು ಮಾಡಬೇಕು ಅನ್ನೋ ವಿಚಾರನೂ ಕೂಡ ಮಾಧ್ಯಮದಿಂದ ಹೊರಗಡೆ ಬಂದಿರೋದ್ರಿಂದ ಇವತ್ತು ಸ್ವಲ್ಪ ರೈತರಿಗೆ ಉಸಿರಾಡಲಿಕ್ಕೆ ಅವಕಾಶನೂ ಕೂಡ ಆಗಿದೆ. ಆದ್ದರಿಂದ ನಾವು ಇವತ್ತು ಅವ್ರಿಗೆ ಹೇಳ್ತೇವೆ, ಇವತ್ತು ಏನು ಹಾವೇರಿಯಲ್ಲಿ ಅವಿವೇಕಿ ಸರ್ಕಾರ ಏನು ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಏನು 2400 ರೂಪಾಯಿ ಕಮ್ಮಿ ಯಾರು ಮೆಕ್ಕೆಜೋಳ, ಗೋವಿನ ಜೋಳನ ಖರೀದಿ ಮಾಡಬಾರ್ದು. ಆ ಖರೀದಿ ಕೇಂದ್ರಗಳನ್ನು ತೆಗೆದು ರೈತರಿಗೆ ಅನುಕೂಲ ಮಾಡಬೇಕು. ಅವ್ರು ಏನು 20 ಕ್ವಿಂಟಲ್ ಮಾತ್ರ ತಗೋಬೇಕು, ಹೆಚ್ಚಿಗೆ ತಗೊಳಕ್ಕಿಲ್ಲ ಅಂತ ಒಂದು ವ್ಯವಸ್ಥೆನೂ ಕೂಡ ಮಾಡಿದರು. ಅದಕ್ಕೆ ಹೋರಾಟ ಚಳುವಳಿಯಿಂದ ಪ್ರತಿಯೊಬ್ಬ ರೈತರಿಂದ 50 ಕ್ವಿಂಟಲ್ ಮೆಕ್ಕೆಜೋಳನ ಸರ್ಕಾರ ಖರೀದಿ ಮಾಡಲೇಬೇಕು ಅಂತ, ಖರೀದಿ ಕೇಂದ್ರಗಳನ್ನ ತೆರೀಲೇಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ. ಮೊನ್ನೆ ಏನು ಅವಿವೇಕಿ ಸರ್ಕಾರ ಹೇಳ್ತದೆ, ಇವತ್ತು ನನಗೆ ನಿನ್ನೆ ನಮ್ಮ ಕಾರ್ಯದರ್ಶಿ ಕೂಡ ಸುರೇಶ್ ಅವರು ಫೋನ್ ಮಾಡಿದ್ರು, ಮಾರ್ಕೆಟ್ನವರು, ಅಣ್ಣ ಈಗ ಮಾರ್ಕೆಟ್ನೊಳಗಡೆ 1900 ರೂಪಾಯಿಗೆ ಖರೀದಿ ಆಗ್ತಾಯಿದೆ ದಳ್ಳಾಳಿ ಒಳಗಡೆ, ಅದಕ್ಕೆ ಸರ್ಕಾರ 250 ರೂಪಾಯಿನ ನಾವು ಸಂದಾಯ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ. ಅದಕ್ಕೆ 2150 ರೂಪಾಯಿಗೆ ನಾವು ಮೆಕ್ಕೆಜೋಳ ಖರೀದಿ ಮಾಡ್ತೀವಿ ಅಂತ ಹೇಳಿದರು. ಅಯ್ಯೋ ಏನಪ್ಪ ಇಂಥ ಮೋಸ ಮಾಡ್ತೀರ ನೀವು ಯಾರಿಗಾದರೂ? ಈಗ ಭಾರತ ಸರ್ಕಾರ ಏನು 2400 ರೂಪಾಯಿ ಬೆಲೆ ನಿಗದಿ, ಬೆಂಬಲ ಬೆಲೆ ನಿಗದಿ ಮಾಡಿದ್ರು ಕೂಡ ನೀವು ಅದರಲ್ಲೇ ಮೋಸ ಮಾಡ್ತೀರಂದರೆ ನಿಮಗಿಂತ ಕದಿಮರು ಯಾರಿಲ್ಲ. ನೀವೆಲ್ಲ ಅಧಿಕಾರಿಗಳು, ನೀವು ಸಹ ಏನು ಸರ್ಕಾರ ಏನು ಹೇಳ್ತೋ ಅದನ್ನು ಪಾಲನೆ ಮಾಡೋರು. ಇಂಥ ಕದಿಮ ಸರ್ಕಾರಗಳನ್ನು ನಾವು ನಂಬಕ್ಕಾಗೋದಿಲ್ಲ. ನಾವು ಕೇಳ್ತಿರ್ತಕ್ಕಂಥದ್ದು ಏನು ಬೆಂಬಲ ಬೆಲೆ ಒಳಗಡೆ ಏನು ಬಂದಿದೆ 2400 ರೂಪಾಯಿ, ಅದನ್ನು ಕಡ್ಡಾಯ ಮಾಡಬೇಕು, ಅಷ್ಟೇ ಬೆಲೆನ ಕೊಡಬೇಕು, ಇದು ಕಮ್ಮಿ ಆಗಬಾರ್ದು ಅಂತೇಳಿ ಹಾವೇರಿ ಒಳಗೆ ನಮ್ಮ ರೈತರು ಒಂದು ಚಳವಳಿಯನ್ನು ಇಟ್ಕೊಂಡಿದ್ರು. ಯಾಕಪ್ಪ ಅಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅವರು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಹಾವೇರಿ ಒಳಗಡೆ ಬುಧವಾರ ದಿವಸ. ಅಲ್ಲಿಗೆ ಬರ್ತಾರೆ, ಇವ್ರಿಗೆ ಏನಾದರೂ ಮಾಡಿ ಒಂದು ಮೆಮೊ ಕೊಡಬೇಕು, ಇವ್ರು ಮನವೊಲಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತರು ಒಂದು ಕಪ್ಪು ಬಾಟವನ್ನು ಕೂಡ ಪ್ರದರ್ಶನ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಕ್ಕೋಸ್ಕರ ಅವರು ಮಾಡಿದ ನೀಚ ಬುದ್ಧಿ ಅಂದರೆ ಎಂತ ನಾನು ಬಹಳ ತೀವ್ರವಾಗಿ ಖಂಡಿಸ್ತೇನೆ ಇವತ್ತು ಅವ್ರನ್ನ, ಸರ್ಕಾರಗಳನ್ನ. ನಮ್ಮ 6 ತಾಲೂಕಿನಲ್ಲಿ ಏನು ಹಾವೇರಿ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಏನು ನಮ್ಮ ಇಂಥ ಹೋರಾಟ ಚಳವಳಿಗಾರರು ಏನು ಸಾಲ ಹಾಕೊಂಡು ತನ್ನ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿದ್ದಾರೆ ಅಂತ ಹೇಳಿ ಹೋರಾಟ ಚಳವಳಿಗೆ ಮುಂದಾಗಿರ್ತಕ್ಕಂಥ ಎಲ್ಲ ತಾಲೂಕಿನ ಏನು ಲೀಡರ್ ಇದ್ದಾರೆ, 8 ಗಂಟೆಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವರನ್ನು ಅರೆಸ್ಟ್ ಮಾಡ್ಕೊಂಡು ತಗೊಂಡು ಬಂದಿದ್ದಾರೆ ಅವಿವೇಕಿಗಳು.
ಎಂತ ಕೆಟ್ಟ ನೀಚ ಬುದ್ಧಿ ಇದು! ದೇಶಕ್ಕೆ ಅನ್ನ ಕೊಟ್ಟು ದೇಶವನ್ನೇ ಸಾಕ್ತಕ್ಕಂಥ ಒಬ್ಬ ರೈತನ ಮನೆ ಬಾಗಿಲಿಗೆ ಹೋಗಿ ಅರೆಸ್ಟ್ ಮಾಡಿದರಂತೆ. ಅಂದ್ರೆ ಇಂಥ ನೀಚ ಸರ್ಕಾರ ನಮ್ಗೆ ಬೇಕಾ? ಯಾರಾದ್ರೂ ಮಾಡ್ತಾರ ಇಂಥದ್ದು? ಅವ್ರು ಯಾಕೆ ಮಾಡ್ತಾ ಇದ್ದಾರೆ? ಏನ್ ಬಂದಿದೆ? ಅವ್ರನ್ನ ಕರೆಸಿರಿ, ಇಂಥ ಜಾಗ ಮಾಡ್ತೀವಿ, ಅಲ್ಲಿಗೆ ಅವ್ರು ಬಿಡ್ರಿ, ಮುಖ್ಯವಾದವ್ರನ್ನ ನಾನು ಚರ್ಚೆ ಮಾಡ್ತಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿ ಇಂಥ ನೀಚ ಕೆಲಸ ಮಾಡಿರೋದಕ್ಕೆ ನಾನು ಆ ಮುಖ್ಯಮಂತ್ರಿಗೆ ಧಿಕ್ಕಾರ ಕೂಗ್ತೇನೆ ಇವತ್ತು. ಆದ್ರಿಂದ ಇವತ್ತು ಇಂಥ ದುಷ್ಟ ಶಕ್ತಿಗಳಿದ್ದಾರೆ. ಅದರಿಂದ ನಾವು ಮುಂದೆ ಏನ್ ಮಾಡಬೇಕು, ಏನಿಲ್ಲ ಅನ್ನೋ ವಿಚಾರಗಳನ್ನ ಇವತ್ತು ನಾವು ಸ್ಪಷ್ಟವಾಗಿ ವಿಚಾರ ಮಾಡಿ, ಚರ್ಚೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕಳಿಸ್ಬೇಕಂತ ತಮ್ಮ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಭದ್ರಾ ಮೇಲ್ದಂಡೆ ಯೋಜನೆ ಸುಮಾರು 20 ವರ್ಷಗಳಿಂದ ಸ್ಟಾರ್ಟ್ ಆಗಿ ಇದುವರೆಗೂ ಕಾಮಗಾರಿ ಮುಗಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇಡೀ 6 ತಾಲೂಕಲ್ಲಿ ಏಕಕಾಲಕ್ಕೆ ಧರಣಿಯನ್ನು ಶುರು ಮಾಡಿ ಬರುವ ಬಜೆಟಲ್ಲಿ ರಾಜ್ಯ ಸರ್ಕಾರ 5,000 ಕೋಟಿಯ ಹಣವನ್ನು ಬಿಡುಗಡೆ ಮಾಡಬೇಕು, ಮೀಸಲಿಡಬೇಕು. ಮತ್ತೆ ಕೇಂದ್ರ ಸರ್ಕಾರ 5,300 ಕೋಟಿ ಹಣವನ್ನು ಕೊಡಲೇಬೇಕು. ಜಿಲ್ಲೆಯ ಎಲ್ಲ ಮಣ್ಣಿನ ಕೆರೆಗಳಲ್ಲಿ ನೀರು ತುಂಬಿಸಬೇಕು. ಮತ್ತೆ ಭದ್ರಾ ಮೇಲ್ದಂಡೆ ಯೋಜನೆ ಇದುವರೆಗೂ ಆಗಿರ್ತಕ್ಕಂಥ ಕಾಮಗಾರಿಗಳ ಕಳಪೆ ಮತ್ತು ಭ್ರಷ್ಟಾಚಾರ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅಂತಂದೇಳಿ 6 ತಾಲೂಕಲ್ಲಿ ಏಕಕಾಲಕ್ಕೆ ಚಳವಳಿ ಶುರು ಮಾಡಿ ನಾವು ಸರ್ಕಾರ ಬರದವರೆ 6 ತಾಲೂಕನ್ನು ಏಕಕಾಲಕ್ಕೆ ಬಂದ್ ಮಾಡ್ತೀವಿ. ಎಲ್ಲ ತಾಲೂಕನ್ನು ಒಂದೇ ಸಲ ಬಂದ್ ಮಾಡ್ತೀವಿ. ಮತ್ತೆ ಅಲ್ಲಿಗೂ ಸರ್ಕಾರ ಬಂದಿಲ್ಲ, ನಮ್ಮ ಬಂದು ಭರವಸೆ ಕೊಟ್ಟಿಲ್ಲ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ 6 ತಾಲೂಕಿಂದ 5-6 ಸಾವಿರ ಜನ ಹೋಗಿ ಸೇರಿ ದೊಡ್ಡ ಹೋರಾಟವನ್ನ ಮಾಡ್ತೀವಿ. ಸರ್ಕಾರ ಅಲ್ಲಿಗೂ ಬಂದಿಲ್ಲ ಅಂದ್ರೆ ನಾವು ವಿಧಾನಸೌಧ ಮುಖ್ಯ ಕಾರ್ಯಕ್ರಮವನ್ನು ಕೂಡ ಹಾಕೊಳ್ತೀವಿ. ಕೇಂದ್ರ ಸರ್ಕಾರ ಏನು ನಮ್ಮ 5,300 ಕೋಟಿ ಹಣವನ್ನು ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ಬಂದು 5,000 ಕೋಟಿ 5,300 ಕೋಟಿಯನ್ನು ಮೀಸಲಿಟ್ಟಿದ್ರು. ಅದನ್ನ ಅಧಿವೇಶನದಲ್ಲಿ ಕೂಡ ಪಾಸ್ ಆಗಿತ್ತು. ಆ ಹಣವನ್ನು ಬಿಡುಗಡೆ ಮಾಡದೆ ಹೋದ್ರೆ ನಾವು ಡೆಲ್ಲಿಗೆ ಬಂದು ಜಂತರ್ ಮಂತರಲ್ಲಿ ಹೋರಾಟ ಮಾಡಲಿಕ್ಕೆ ಇಡೀ ಜಿಲ್ಲೆಯ ರೈತ ಸಂಘಟನೆಗಳು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಈ ಜಿಲ್ಲೆಯ ರೈತ ಸಂಘಟನೆಗಳು ಜಿಲ್ಲಾ ಸಮಿತಿಯಲ್ಲಿ ಸಭೆ ಸೇರಿ ಈ ಚರ್ಚೆ ಮಾಡಿ ಇದನ್ನ ಕಾರ್ಯರೂಪಕ್ಕೆ ತರಲೇಬೇಕು ಅಂತಂದೇಳಿ ಇವತ್ತು ತೀರ್ಮಾನ ಮಾಡ್ಕೊಂಡ್ರಿಂದ ಎಲ್ಲ ತಾಲೂಕಲ್ಲೂ ಸಭೆಗಳಾಗಿದ್ದಾವೆ. ಅದೇ ತರ ಈ ತರ ಇವತ್ತು ಚಳ್ಳಕೆರೆ ತಾಲೂಕಲ್ಲೂ ಸಭೆ ಇದೆ. ನಾಳೆ ಸೋಮವಾರ ಚಿತ್ರದುರ್ಗ ಮುಗಿದು 6 ತಾಲೂಕಲ್ಲೂ ಸಭೆಗಳಾದವು. ನಿರಂತರ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕಾಗತ್ತೆ. ಯಾಕಂದ್ರೆ.